ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತು ಡಾಕ್ಟರ್ ಶಂಕರ್ ಕೆ ಪ್ರಸಾದ್ ಅವರ ಒಂದು ಪುಸ್ತಕದ ಬಗ್ಗೆ ಮಾತಾಡ್ತಿದ್ವಿ, ಇಪ್ಪತ್ತೊಂದನೇ ಶತಮಾನದ ಆತ್ಮನಿರ್ಭರ ಗ್ರಾಮ ಪಂಚಾಯತ್. ಇದರ ಮುನ್ನುಡಿಯನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಈ ಪುಸ್ತಕ ಮುಖ್ಯವಾಗಿ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು, ಅಂದ್ರೆ ಜಿಪಿಆರ್ಎಸ್ ಅಂತಾರಲ್ಲ.
ಹೌದು, ಅವರಿಗೆ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿಗಳು, ಯು ಎನ್ ಎಸ್ ಡಿ ಜಿಸ್ ಏನಿದೆ, ಅದನ್ನ ಸಾಧಿಸಲಿಕ್ಕೆ ತಂತ್ರಜ್ಞಾನ ಹೇಗೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇದು
ಒಂದ್ ರೀತಿ ಮಾರ್ಗದರ್ಶಿ ಸೂತ್ರ ಅಲ್ವಾ?
ಹೌದು ಹೌದು. ಈ ಚರ್ಚೆಯಲ್ಲಿ ಲೇಖಕರ ಆಲೋಚನೆ ಏನು, ಅವರ ಹಿನ್ನೆಲೆ ಏನು, ಮುನ್ನುಡಿಯಲ್ಲಿರೋ ಮುಖ್ಯ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳೋಣ.
ಸರಿ, ಶುರು ಮಾಡೋಣ.
ಖಂಡಿತ. ಲೇಖಕರ ಹಿನ್ನೆಲೆ ನೋಡಿದ್ರೆ ಇವರು ಐಐಟಿ ಕಾನ್ಪುರ್ ಪದವೀಧರರು.
ಹ್ಮ್ ಆಮೇಲೆ ಅಮೆರಿಕಾದಲ್ಲಿ ಪಿಎಚ್ಡಿ.
ಇಂಟೆಲ್, ಬಾಷ್, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡಿದ ಅನುಭವ.